Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಯಾತ್ರಿ ನಿವಾಸದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ರೇಷ್ಮೆ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರೇಷ್ಮೆ ಕೃಷಿ ತಾಂತ್ರಿಕ ಕಾರ್ಯಾಗಾರವನ್ನು ಊರಿನ ಮುಖಂಡರು, ಅಧಿಕಾರಿಗಳು ಸೇರಿಕೊಂಡು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಅನಂತರ ರೇಷ್ಮೆ ಬೆಳೆಗಾರರು ಉದ್ದೇಶಿಸಿ ಮಾತನಾಡುತ್ತಾ ಉಪನಿರ್ದೇಶಕ ಎಸ್ ಸಿದ್ದರಾಜು, ರೇಷ್ಮೆ ಬೆಳೆದ ನಂತರ ಅಧಿಕ ಲಾಭವಾಗುತ್ತದೆ ಎಂದು ಹೇಳಿದರು. ನಂತರ ಮಾತನಾಡಿದ ಸಹಾಯಕ ನಿರ್ದೇಶಕ ಬಿವೈ ಬಿರಾದರ್, ಉಳಿದ ಬೆಳೆಯ ಮೇಲೆ ವಾತಾವರಣ ಪ್ರಭಾವ ಬೀರುತ್ತದೆ, ಆದರೆ ರೇಷ್ಮೆ ಉತ್ಪಾದಿಸಲು ವಾತಾವರಣ ಪ್ರಭಾವ ಬೀರುವುದಿಲ್ಲ. ತಮ್ಮ ತೋಟವನ್ನು ಸರಿಯಾಗಿ ಇಟ್ಟುಕೊಂಡಿದ್ದರೆ ಉತ್ತಮವಾದ ರೇಷ್ಮೆಯನ್ನು ಉತ್ಪಾದಿಸಬಹುದು ಎಂದು ಹೇಳಿದರು. ನಂತರ ವಿಸ್ತರಣಾಧಿಕಾರಿ ಎಸ್ಐ ಗೋಲ್ಗೊಂಡ್ ಮಾತನಾಡಿ, ಬೇರೆ ಬೆಳೆಯಲ್ಲಿ ರೈತರಿಗೆ ಅಷ್ಟಾಗಿ ಲಾಭ ಸಿಗದೆ ಹೋಗಬಹುದು, ಆದರೆ ರೇಷ್ಮೆಯಲ್ಲಿ ಖಂಡಿತ ಉತ್ತಮ ಲಾಭ ಸಿಗುತ್ತದೆ. ನಿತ್ಯ ನಿರಂತರವಾಗಿ ಆದಾಯ ಕೊಡುತ್ತದೆ. ವರ್ಷಕ್ಕೆ ಐದರಿಂದ ಎಂಟು ಬೆಳೆಯ ಅವಕಾಶವಿದೆ. ಉತ್ಕೃಷ್ಟ ರೇಷ್ಮೆ ಉತ್ಪಾದಿಸಲು ರೈತ ಬಾಂಧವರು ಮುಂದಾಗಬೇಕೆಂದರು. ಪ್ರಗತಿಪರ ರೇಷ್ಮೆ ಬೆಳೆಗಾರ ಅಖಂಡಪ್ಪ ಬೆನ್ನೂರವರು ತಮ್ಮ ರೇಷ್ಮೆ ಉತ್ಪಾದಿಸುವ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಂಡರು. ಅಧ್ಯಕ್ಷತೆ ವಹಿಸಿದ್ದ ರೇಷ್ಮೆ ರೈತ ಉತ್ಪಾದಕ ಕಂಪನಿ ಸದಸ್ಯ ಹಿರಿಯ ರೇಷ್ಮೆ ಬೆಳೆಗಾರ ಸಿದ್ದಣ್ಣ ಕಲ್ಲೂರ್, ರೇಷ್ಮೆ ಬೆಳೆಗಾರ ದಿನೇಶ್ ಗಾಯಕ್ವಾಡ್, ವಿನೋದ್ ಬಿರಾದಾರ್, ಅಮೀರ್ ಕೊರಬು ಅನೇಕ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Vajraksha news report, Mehboob Guntakal, Basavana Bagewadi.
ಅವು ಅವು ಅಲ್ಲೇ ಇದ್ದೇ ಚಿಗುರ್ತೈತಿ, ಮುಂದೆ ಹೊಡಿತಾ ಇಲ್ಲ ಅದು. ಅದಕ್ಕಾಗಿ ಹಿಂಗಾಗಿ ಏನ್ ಕೆಲವೊಬ್ರು ಹೇಳ್ತಾರೆ, ಇರ್ಲಿ ಸರ್ ನಾವು ಬುಡಕ ಕಟ್ ಮಾಡ್ತೀವಿ. ಬುಡಕ ಕಟ್ ಮಾಡಬೇಡ್ರಿ, ಬುಡಕ ಕಟ್ ಸಿಂಗಲ್ ಸ್ಟಂಪ್ ಮಾಡ್ರಿ, ಸಿಂಗಲ್ ಸ್ಟಂಪ್ ಮಾಡ್ರಿ ಅಂತೀವಿ. ಸಿಂಗಲ್ ಸ್ಟಂಪ್ ಮಾಡೋದು ಗೊತ್ತಿದೆ ನಿಮ್ಗೆ, ಸಾಕಷ್ಟು ಗಾಳಿ ಆಡುತ್ತೆ, ತೋಟಕ್ಕೆ ಬಿಸಿಲಾಡ್ತೈತಿ ಮತ್ತು ಅದ್ರ ರೋಗಾಣುಗಳು ಕಡಿಮೆ ಅಂತ ನಾವು ಸಿಂಗಲ್ ಸ್ಟಂಪ್ ಹೇಳ್ತೀವಿ. ಕೆಳಗೆ ಹೋಗ್ಬೇಡ್ರಿ. ನೀವು ಇರೋದ್ರಲ್ಲೇ ಒಂದ್ ಇಂಚ್ ಅಥವಾ ಎರಡು ಇಂಚ್ ಕಟಾವು ಕೆಳಗಿಳಿಸಿ. ಈಗ ಒಂದು ಫೂಟ ಹದಿನೆಂಟು ಇಂಚ್ ಇದೆಯಲ್ಲ, ಒಟ್ಟು ಒಟ್ಟು ಹದಿನೆಂಟು ಇಂಚ್ ವರ ಇಪ್ಪತ್ತು ಇಂಚ್ ಇರ್ತದೆ ನಮ್ದು ಭಾಳ ಅದರ ಸ್ಟೆಪ್. ಅದರ ಒಂದು ಆರು ಇಂಚ್ ಕಟ್ ಮಾಡಿ ಹೊಸ ಗಾಯಗತಿ, ಹೊಸ ಗಾಯಗತಿ ಸಾಧ್ಯವಾದ್ರ ಭಾಳ ಕೆಲವರು ತೀರ ವರ್ಷ ತೋಟಗಳು ಆ ಸಮಯದಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕಿ ಖಂಡಿತವಾಗಿ ಚಿಗುರು ಬರ್ತೈತಿ. ನಾನು ಪ್ರಾಕ್ಟಿಕಲ್ ಮಾಡಿಸಿನಿ ಅಂತ ಅದಕ್ಕೆ ಹೇಳಾಯ್ತು ನಿಮಗೆ. ಎಲ್ರಿಗೂ ಒಂದೇ ರೀತಿ ಹೋಗೋಗಿ ಹೇಳಕ್ ಆಗಂಗಿಲ್ಲ. ಇದಕ್ಕೆ ಸೇರಿಸ್ತಾ ಇದ್ದೇವೆ ಅಂದ್ರೆ ಇಂಥದಕ್ಕೆ ಸೇರಿಸೋದು. ಎಲ್ಲಾ ವಿಜ್ಞಾನ ಎಲ್ಲರಿಗೂ ತಲುಪಬೇಕದು. ನಾನು ಯಾರೋ ಒಬ್ರು ಹೋಗಿ ಸುಧಾರಣೆ ಮಾಡಿಬಿಟ್ರೆ ಅಂದ್ರೆ ಸುಧಾರಣೆ ಅಲ್ಲ ಅದು. ನನಗೆ ಎಲ್ಲರೂ ಅದಕ್ಕೆ ಹೇಳ್ತಾ ಇರೋದು. ನಮ್ಗೆ ತುಂಬಾ ಜನದ ಹುಳ ಬಂದಾವ ಇವತ್ತು, ನನಗಿನ್ನ ಅಸಮಾಧಾನ. ಈ ಹಾಲು ತುಂಬಬೇಕದು ಅದರ ಕೆಲಸದಲ್ಲಿ ಇದ್ದಾರೆ.
ಅಷ್ಟು ಇರೋದಿಲ್ಲ ಗಿಡಗಳು.
ಹಾಗಾಗಿ ಮಿನಿಮಮ್ ಒಂದು ಎರಡು ಎಕರೆ ಮಾಡಿ, ಎರಡು ಎಕರೆ ಮಾಡೋದ್ರ ಜೊತೆಗೆ ತಪ್ಪಲು ಗಿಡಗಳನ್ನು ಸರಿ ಮಾಡ್ಕೊಂಡು ಮತ್ತು ವೈಜ್ಞಾನಿಕ ರೀತಿಯಲ್ಲಿ ಮಾಡಿ ನೆಗ್ಲೆಕ್ಟ್ ಮಾಡಬಾರ್ದು. ನಮ್ದು ಸ್ವಲ್ಪ ಅದಕ್ಕೆ ಒಂದು ಗಮನ ಹರಿಸ್ಬೇಕು. ಏನೇನು ಯಾವ ಹಂತದಲ್ಲಿ ಏನು ಮಾಡಬೇಕು ಅದನ್ನು ನೋಡ್ಕೊಂಡು ಮಾಡಿದ್ರೆ, ಆಮೇಲೆ ಯಾವ ಟೈಮಲ್ಲಿ ನೀರು ಕೊಡಬೇಕು ಅದನ್ನು ಸ್ವಲ್ಪ ಗಮನಿಸಿ. ಈಗ ಯಾಕಂದರೆ ಕೆಲವೊಂದು ಡ್ರಿಪ್ ಹಾಕಿರೋರು ಇನ್ ಟೈಮಲ್ಲಿ ಕೊಡ್ತೀರಿ, ಆನ್ ಮಾಡಿದ್ರೆ ಏನು ಎರಡು ಅವರ ಮೂರು ಅವರ್ ಆನ್ ಮಾಡಿದ್ರೆ ಅದಕ್ಕೆ ಸಾಕು, ನೆನ್ಕೋತದೆ. ಆದರೆ ನೀರು ಆಸ್ ಐಸ್ ನೀರು ಮಾಡ್ತಿರಲ್ಲ, ಅಲ್ಲೇನು ಮಾಡ್ತೀರಿ ನಿಮ್ಗೆ ಗೊತ್ತಾಗಲ್ಲ. ಬೇರೆ ಬೆಳೆ ಯಾವುದೋ ಮಾಡಿರ್ತೀರಿ, ಅದಕ್ಕೆ ಬೆಳೆ ಹಾಯಿಸ್ತಾ ಇರ್ತಿದ್ರಿ, ನಮ್ಮದು ಇದೇ ಬಿಡು ಸಾಕು, ಒಂದು ಆಗ್ಬಿಟ್ಟಿದೆ ಒಂದು ಹತ್ತು ದಿನದಲ್ಲಿ ಅಂತ ಏನು ಮಾಡ್ತೀರಿ, ನೆಗ್ಲೆಕ್ಟ್ ಮಾಡ್ತೀರಿ. ಆಗ ಏನು ಮಾಡಬೇಕು, ನೋಡ್ಕೋಬೇಕು. ಮೂರು ನಾಲ್ಕು ದಿನಕ್ಕೋ ಐದು ದಿನಕ್ಕೋ ಎಷ್ಟು ಎಷ್ಟು ದಿನಕ್ಕೆ ನಮ್ಮ ಮಣ್ಣಿನ ಗುಣಮಟ್ಟ, ನಮ್ಮ ಜಮೀನಿಗೆ ಯಾವಾಗ ನೀರು ಹಾಸ್ಬೇಕು ಅನ್ನೋದು ನೋಡ್ಕೊಂಡು ಇನ್ ಟೈಮಲ್ಲಿ ಕೊಡ್ತಾ ಹೋದರೆ ಸೊಪ್ಪಿನ ಗುಣಮಟ್ಟ ಜಾಸ್ತಿ ಐತೆ, ಮತ್ತು ಸೊಪ್ಪಲ್ಲಿ ರಸ ಅಂಶ ಜಾಸ್ತಿ ಐತೆ. ಆಗ ರಸಾಂಶ ಜಾಸ್ತಿ ಆದಾಗ ಏನಾಯ್ತದೆ, ಹುಳುಗಳು ಕೂಡ ಸೊಪ್ಪು ತಿಂದಂಥ ದಷ್ಟಪುಷ್ಟವಾಗಿ ಬೆಳೆದು ಒಳ್ಳೆ ಸೈಜ್ ಬರ್ತವೆ, ಗೂಡು ಕೂಡ ಗಟ್ಟಿಯಾಗಿ ಯೂನಿಫಾರ್ಮ್ ಸೈಜಲ್ಲಿ ಕಟ್ತವೆ. ಆಗ ನಿಮಗೆ ಒಳ್ಳೆ ರೇಟು ಸಿಗುತ್ತೆ ಅಂತ ಹೇಳ್ಬೋದು. ಈ ಈ ಒಂದು ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ. ಈ ಕಳೆದ ಒಂದು ಎರಡು ವರ್ಷದಿಂದ ನಮ್ಮ ಬಾಗೇವಾಡಿ ಭಾಗದಲ್ಲಿ ನಿಮಗೆ ಅನುಭವ ಆಗಿರ್ಬೋದು. ಏನಾಗಿದೆ, ನಮ್ಮಲ್ಲಿ ಲೀಡಿಂಗ್ ಅಂದರೆ ನಮ್ಮ ಜಿಲ್ಲೆಯಲ್ಲಿ ವಿಜಯಪುರ ತಾಲೂಕು ಮತ್ತು ಬಾಗೇವಾಡಿ ತಾಲೂಕಲ್ಲಿ ಹೆಚ್ಚೆಚ್ಚು ರೇಷ್ಮೆ ಇದ್ದಂಥ ಪ್ರದೇಶ ಆಗಿತ್ತು. ಈಗೇನಾಗಿದೆ, ನಂಬರ್ ಒನ್ ಸ್ಥಾನಕ್ಕೆ ಏನಾಗಿದೆ, ವಿಜಯಪುರ ತಾಲೂಕು ಹೋಗಿದೆ. ಈ ನಡುವೆ ಯಾಕೆಂದರೆ ಎರಡು ವರ್ಷದಲ್ಲಿ ಏನಾಗಿದೆ, ಸ್ವಲ್ಪ ನಾನ್ ಸ್ಪಿನ್ನಿಂಗ್ ಸಂಬಂಧ ಇಲ್ಲಿ ಏರಿಯಾ ವಿಸ್ತೀರ್ಣ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ರೈತ ಬಾಂಧವರು ಈಗ ಒಳ್ಳೆ ಬೆಲೆ ಇದೆ. ಹಳೆ ರೈತ ಬಾಂಧವರು ಆಲ್ಮೋಸ್ಟ್ ಸುಮಾರು ಜನ ಹುಳು ಸಾಕಣೆ ಮನೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ಮನೆಗಳು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಉಪಯೋಗಿಸ್ತೀವಿ ಅಂದ್ರೆ ಅಷ್ಟು ಸಮಂಜಸ ಆಗಲ್ದು. ಬೇರೆ ಏನಕ್ಕೆ ಉಪಯೋಗಿಸ್ತೀರಿ? ಅದ ಗೋಡನ್ ಮಾಡ್ಕೋಬೇಕು. ಏನು ಗೋಡನ್ ಮಾಡ್ತೀರಿ ಅದನ್ನ? ಬೇರೆ ಏನು ವಸ್ತು ಇಡೋದಕ್ಕೆ ಅದು ಪ್ರಯೋಜನ ಇಲ್ಲ ನನ್ನ ಪ್ರಕಾರ. ನಮ್ಮ ರೇಷ್ಮೆಗೆ ಅದು ಸೂಟೇಬಲ್. ಮತ್ತೆ ಅಂಥ ರೈತ ಬಾಂಧವರು ನಮ್ಮ ಒಂದು ಈ ಚಟುವಟಿಕೆಯನ್ನು ಶುರು ಮಾಡಿ, ಅವ್ರೇನಿಲ್ಲ ಎಲ್ಲ ಆಲ್ರೆಡಿ ಮನೆ ಕಟ್ಟಿರ್ತಾರೆ, ಆಲ್ಮೋಸ್ಟ್ ಚಂದ್ರಿಕೆಗಳು ಇರ್ಬೋದು, ಅಥವಾ ಕೆಲವೊಂದು ಜನ ಅದನ್ನ ಬೇರೆಯವ್ರಿಗೆ ಹಸ್ತಾಂತರಿಸಿರ್ಬೋದು. ಅಂಥ ರೈತ ಬಾಂಧವರು ಈಗ ಒಳ್ಳೆ ರೇಟ್ ಐತೆ, ಮುಂದೆ ಬಂದು ಈಗ ನಮ್ಮ ಒಂದು ಚಟುವಟಿಕೆಯನ್ನು ಮಾಡಿದ್ರೆ ಒಳ್ಳೆ ಲಾಭ ಬರ್ತದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಹೇಳ್ತಿದ್ರಲ್ಲ, ಯಾವುದೇ ಆಗಲಿ ಈಗ ಅವು ರೇಷ್ಮೆ ಹುಳಗಳಂತಂದ್ರೆ ಅವು ಒಂದು ಜೀವಿನೇ. ಅದಕ್ಕೂ ಅದ ಬದುಕಲಿಕ್ಕೆ ಏನು ಬೇಕಪ್ಪ ಅಂತಂದ್ರೆ ಸೂಕ್ತವಾದ ವಾತಾವರಣ ಬೇಕಾಗಿರ್ತದೆ. ಚಳಿ ಆಗಲಿ ಬಿಸಿಲಾಗಲಿ, ಅದಕ್ಕೂ ಒಂದು ಚಳಿ ಜಾಸ್ತಿ ಆಯ್ತು ಅಂದ್ರೂ ತಡೆಯೋಕ್ಕಾಗಲ್ಲ, ಬಿಸಿಲು ಜಾಸ್ತಿ ಆಯಿತು ತಡೆಯೋಕ್ಕಾಗಂಗಿಲ್ಲ. ಅದಕ್ಕೆ ನಾವು ಅದಕ್ಕೆ ಏನು ಬಯಸ್ತಾರೋ ಆ ಟೈಮ್ಗೆ ಆ ವಾತಾವರಣವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ಇದು ಎಲ್ಲ ರೈತರಿಗೆ, ಹೆಚ್ಚಿನ ರೈತರು ನಿಮ್ಮ ಮೂಲಕ, ಯಾಕಂದ್ರೆ ನೀವೆಲ್ಲ ಈಗ ಬಂದವರೆಲ್ಲ ರೇಷ್ಮೆಯಿಂದ ಪ್ರಗತಿಪರ ಒಂದು ಪ್ರಗತಿ ಸಾಧಿಸಿದವರು ಇದ್ದೀರಿ. ಅದಕ್ಕೆ ನಿಮ್ಮ ಮೂಲಕ ಇನ್ನೂ ಹೆಚ್ಚಿನ ರೈತರಿಗೆ ಇದು ತಲುಪಬೇಕು ಅಂತ ನನ್ನ ಇದು. ಯಾಕಂತಂದ್ರೆ ಇಲ್ಲಿ ನಮ್ಮಲ್ಲಿ ನೀರಾವರಿ ಸೌಲಭ್ಯಗಳದಾವ. ನಮ್ಮ ಈ ಬಾಗೇವಾಡಿ ಭಾಗದಾಗ, ಈ ಕಡೆ ತಾಳಿಕೋಟೆ ತಾಲೂಕಿನಾಗ ಹೋದ್ರೆ ನೀರಾವರಿನೂ ಇಲ್ಲ, ಸೌಲಭ್ಯ ಇಲ್ಲ, ಮಳೆ ಆಶ್ರಿತನೇ ಐತಿ. ಇಲ್ಲೆಲ್ಲ ನಮ್ಮ ಮಣ್ಣೂರು, ಅಂಕಲ್ಗಿ ಈ ಸೈಡ್ ಎಲ್ಲ, ಇಲ್ಲೆಲ್ಲ ಕಡೆ ಅಪ್ಪತಿಗೆ ಸೈಡ್ ಎಲ್ಲ ಹೋದ್ರೆ ಎಲ್ಲ ಕಡೆ ನೀರಿನ ಸೌಲಭ್ಯ ಐತಿ, ಹಳ್ಳ ಕೊಳ್ಳಗಳದಾವ, ಕೆನಾಲ್ಗಳಿದೆ. ಸೊ ಅದಕ್ಕೆ ಅದದ್ದು ರೈತರು ಬರೇ ನಾವು ಒಂದೇ ಬೆಳೆಗಳ ಮಾಡೋ ಬದಲಿ ಈ ಥರ ಬೇರೆ ಬೇರೆ ಬೆಳೆಗಳನ್ನು ಮಾಡಿ ಹೆಚ್ಚಿನ ಲಾಭ ಪಡಿಬೇಕಂತ ಹೇಳ್ತಾ ನನಗೆ ಮಾತಾಡೋದಾದ್ರೆ, ನಾವು ನಂದು ಊರ ಮೂಲ ಬಂದು ಇಲ್ಲಿ ತಾಳಿಕೋಟೆ ಹತ್ರ ಶಳಗಿ ಅಂತೇಳಿ ಬರ್ತೈತಿ. ನಾವು ಲೇಟ್ ಏಯ್ಟೀಸ್ ಒಳಗೆ ಸುಮಾರು ಈಗ ಒಂದು ಮೂವತ್ತು ವರ್ಷದಿಂದ ಆ, ಕೃ- ನಾವು ಕೃಷಿ ರೇಷ್ಮೆ ಬೆಳೀತಿದ್ರು ನಮ್ಮ ಮನ್ಯಾಗ. ನಾವು ನಮ್ಮದು ತೋಟ ಇತ್ತು. ಅವಾಗ ಸ್ವಲ್ಪ ಕೆಲಸ ಮಾಡೋರು ಇದ್ರು. ಈಗ ಯಾರು ಕೆಲಸ ಮಾಡೋರು ಇಲ್ಲ, ಅದಕ್ಕೆ ಬೆಳೆ ಬೆಳಿಲಿಕ್ಕೆ ಆಗ್ತಾ ಇಲ್ಲ. ಮನೆಯೊಳಗೆ ಈಗ ಒಂದು ನಾಲ್ಕು ಎಕರೆ ಜಮೀನು ಇತ್ತಪ್ಪ ಅಂದ್ರೆ ನಾಲ್ಕು ಎಕರೆ ರೇಷ್ಮೆ ಮಾಡಿದ್ರೆ ಒಬ್ರು ಕ್ಲಾಸ್ ಒನ್ ಆಫೀಸರ್ ಎಷ್ಟು ಒಂದು ವೇತನ ಪಡಿತಾರ, ಅಷ್ಟು ವೇತನವನ್ನು ಆರಾಮಾಗಿ ಒಬ್ಬ ರೈತರು ಪಡಿಬೋದು. ಹೇಳಿದ್ರಿ ಇನ್ನ ಒಂದು ಎಕರೆದಲ್ಲಿ ವರ್ಷಕ್ಕೆ ಐದು ಬೆಳೆ ಅಂತ. ಒಂದು ಒಂದು ಎಕರೆಗೆ ಐದು ಬೆಳೆ ಅಂತಂದ್ರೆ ಎಲ್ಲ ಖರ್ಚು ವೆಚ್ಚ ತೆಗೆದು ಒಂದು ನಾಲ್ಕು ಲಕ್ಷ ಅಂತರೂ ನೀವು ಉಳಿಸ್ಲಿಕ್ಕೆ ಸಾಧ್ಯತೆ ಐತಿ. ಒಂದು ಇಪ್ಪತ್ತು, ಒಂದು ಮೂವತ್ತು ಅಂತ ಹೇಳಿದ್ರು ಒಂದು ಬೆಳೆಗೆ. ನಾ ಎಲ್ಲ ತೆಗೆದ್ರು ಕೂಡ ಒಂದು ಎಂಬತ್ತು ಸಾವಿರ ಹಿಡಿದ್ರೇನೆ.
ಅಕ್ಕಿಯಿಂದಲೂ ಬರ್ತದೆ ಸರ್ ಉಳ್ಳಾಗಡ್ಡಿ. ಈಗ ಬಂದಿಂದ ಇದು ಲಾಸ್ಟ್ ದಿನ ಆಗಿದೆ ಸರ್. ನಾಲ್ಕನೇ ದರ ಎದ್ದು ಗೂಡು ಕಟ್ಟು ನಾಲ್ಕನೇ ದರ ಎದ್ದು ಆ, ಬಹುಶಃ ಇದು ನಾಲ್ಕು ಗೌಡ್ರು ಎಷ್ಟು ದಿನ ಆಗಿದೆ? ಐದು ದಿನ, ಆರು ದಿನ ಆಗಿದೆ, ಆರನೇ ದಿನ ಆಗಿದೆ ಸರ್. ಇದು ಆರನೇ ದಿನ ಹ್ಞೂ ಸರ್. ಇನ್ನು ಬಹುಶಃ ಹನ್ನೆರಡು ದಿನ. ಇದು sir U one Victor one ಅಂತ ಇದು ಸೊಪ್ಪು ಇದು. ಮತ್ತು ಇದಕ್ಕೆ ಬೇಕಾದ ಔಷಧಿಗಳಿದೆ. ಇದೆಲ್ಲ ರೇಷ್ಮೆ ಹುಳು ಸಾಕಾಣಿಕೆ ಮನೆಗಿದ್ರೆ ಅದು ಔಷಧಿ. ಇದು ಎಲ್ಲ ನಮ್ಮ ಹುಳುವಿಗೆ ಜ್ವರಕ್ಕೆ ಇದರಿಂದ ಎಬ್ಬಿಸ್ಕೊಳಕ್ಕೆ ನಡೀತದೆ ಸರ್. ಇವೆಂತೂ ಅದಾವ ಸರ್ ಇವು. ಆಮೇಲೆ ಇದ್ರೆ U L S thirty six ಹಿಂಗೆಲ್ಲ ಒಂದು ಒಂದು ಏನೋ ಒಂದು ಒಳ್ಳೆ ನಿಗದಿತ ಒಂದು ಇಳುವರಿ.
Vajraksha News, ಇದು ಸತ್ಯದ ಬೆಳಕು.